ಆಲ್ ಇಂಡಿಯಾ ಚಾಂಪಿಯನ್ ಆಗಿದ್ದಾನೆ ಅವನು ಎರಡು ಸತಿ. ಸೊ ಸೌತ್ ಇಂಡಿಯಾದಲ್ಲಿ ನಮ್ಮ ಮಾರ್ವಾರಿ ಹಾರ್ಸಸ್ಗೆ ಒಂದು ಮಾರ್ಕೆಟಿಂಗ್ ಆಗಲಿ, ಜನರಿಗೆ ಗೊತ್ತಾಗಲಿ ಇಂಥ ಕುದುರೆಗಳು ಇದಾವಂತ, ಚಾಂಪಿಯನ್ ಕುದುರೆಗಳು. ಸೊ ನನ್ನ ಮೇನ್ ಉದ್ದೇಶ ಏನಂದರೆ ಜನರಿಗೆ ಕುದುರೆ ಬಗ್ಗೆ ಗೊತ್ತಾಗಬೇಕು. ಈ ನಮ್ಮ ರಾಜ ಕಾಲದಿಂದ ಈ ಕುದುರೆ Marwari Horse ಏನಂತ ಗೊತ್ತಾಗಬೇಕಂತ ಈ ರೋಲೆಕ್ಸ್ ಕುದುರೆನ ತಂದಿದ್ದೀವಿ. ಈ ಕುದುರೆ ಸ್ಪೆಷಾಲಿಟಿ ಏನಂದರೆ 12 ಲೀಟರ್ಸ್ ಹಾಲು ಪ್ಲಸ್ಸು 1 ಡಜನ್ ಮೊಟ್ಟೆ ತಿನ್ನುತ್ತೆ. ಮೇವು, ಸಪ್ಲಿಮೆಂಟ್ಸ್ ಎಲ್ಲ ಇಂಪೋರ್ಟೆಡು ಸಪ್ಲಿಮೆಂಟ್ಸು, ಕ್ಯಾಲ್ಶಿಯಮ್ಮು, ಮಿನರಲ್ಸ್ ಎಲ್ಲ ಇರುತ್ತೆ. ಯಾಕಂದರೆ ಅದು ಬಾಡಿ ಕೋಟಿಂಗು, ಅದರದ್ದು ಬ್ಯೂಟಿ ತುಂಬ ವಿಚಿತ್ರವಾದ ಒಂದು ಕುದುರೆಯನ್ನು ನಾವು ನಮ್ಮ ಸೌತ್ ಇಂಡಿಯಾಕ್ಕೆ ಒಂದು ಹೆಮ್ಮೆ ಬರಲಿ ಅಂತ ತಂದಿದ್ದೀವಿ.
ಈಗ ಇಲ್ಲ ಕುದುರೆ ಏನು ಮಾಡ್ತೀರಿ?
ಈಗ ನಾವು ಬ್ರೀಡಿಂಗ್ ಪರ್ಪಸ್ ಯೂಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ Marwari Horse ಕಲ್ಚರು ಇಂಡಿಯಾದಲ್ಲಿ ಮುಗೀತಾ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಇಂಥ ಕುದುರೆಯನ್ನು ತಂದು ಮುಂದಿನ ದಿನ ನಾವು ನಮ್ಮ ಇಂಡಿಯನ್ ಬ್ರೀಡ್ನ ಸೇವ್ ಮಾಡ್ಕೋಬೇಕು, ರೀಸ್ಟೋರ್ ಮಾಡಬೇಕಂತ ಒಂದು ಬ್ರೀಡಿಂಗ್ ಪರ್ಪಸ್ಗೆ ತಂದಿದ್ದೀನಿ.
ಆ ಕುದುರೆಗೆ ಎಷ್ಟು ಬೆಲೆ ಬೀಳುತ್ತೆ?
ಆ ಬೆಲೆ ಅಂತ ನಾವು ಇಡೋಕ್ಕೆ ಆಗಲ್ಲ. ಒಂದು ಒಳ್ಳೆ ಗಾಡ್ ಕ್ರಿಯೇಷನ್ ಅದು. ಬೆಲೆ ನಾವು ಇಡ್ತೀವಿ, ಬಟ್ ಅದಕ್ಕೆ ಬೆಲೆನೇ ಇರಲ್ಲ ನನ್ನ ಪ್ರಕಾರ. ಬೆಲೆ ನಾವು ಇಡೋದು. ನೀವು ನಾರ್ತ್ ಸೈಡ್ ಹೋದರೆ, ನಮ್ಮ ಸೌತಿಲ್ಲಿ ಇನ್ನೂ ಕಲ್ಚರ್ ಶುರುವಾಗಿಲ್ಲ, ಬಟ್ ನಾರ್ತ್ ಸೈಡ್ ಹೋದರೆ ನೀವು ಇದು ಕೋಟಿ ಲೆಕ್ಕದಲ್ಲಿ ಸ್ಟಾರ್ಟ್ ಆಗುತ್ತೆ.
ಈ ರಿಲಯನ್ಸ್ ಅವರಿರಲಿ, ನಮ್ಮ ಬಾಲಿವುಡ್ ಸೆಲೆಬ್ರಿಟೀಸ್ ಇರಲಿ, 7 ಕ್ರೋರ್, 10 ಕ್ರೋರ್, 12 ಕ್ರೋರ್ವರೆಗೂ ಕುದುರೆಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ನಾವು ಒಂದು ತಂದಿದ್ದೀವಿ, ನಮ್ಮ ಸೌತ್ ಇಂಡಿಯಾಗೆ ಹೆಮ್ಮೆ ಬರಲಿ ಅಂತ ಒಂದು ಪ್ರಯತ್ನ ಪಟ್ಟಿದ್ದೀವಿ.
ಈಗ ನೀವು ಎಷ್ಟು ಕೊಟ್ಟು ತಂದ್ರಿ ಕುದುರೆನ?
<laughs> ಅದು
ಈಗ ಸೋಷಿಯಲ್ ಮೀಡಿಯಾದಲ್ಲಿ 1 ಕೋಟಿ 11 ಲಕ್ಷ, 17 ಲಕ್ಷ ಈ ಥರ ವೈರಲ್ ಆಗ್ತಿದೆ.
ಸರ್ ವೈರಲ್ ಆಗ್ತಾ ಇದೆ. ಬಟ್ಟು ನನ್ನ ಅಭಿಪ್ರಾಯ ಏನಂದರೆ, ಈ ಪ್ರಾಣಿಗೆ ನನ್ನ ಪ್ರಾಣಿ ಅಂತ ತಿಳ್ಕೊಳ್ಳಲ್ಲ, ನನ್ನ ಮಕ್ಳಿಗಿಂತ ಹೆಚ್ಚಂತ ನಾವು ನೋಡ್ಕೊತೀವಿ. ಸೊ ನಾನು ಬೆಲೆ ಇಟ್ಟರೆ ಸರಿ ಇರಲ್ಲ, ಪಬ್ಲಿಕ್ ಎಲ್ಲ ಗೊತ್ತಿದೆ, ಪಬ್ಲಿಕ್ ಗೊತ್ತಿದೆ, ನಾನು ಎಲ್ಲ ಇಷ್ಟಪಡಲ್ಲ, ಎಲ್ಲ ಪಬ್ಲಿಕ್ ಮೀಡಿಯಲ್ಲಿ ಬಂದಿದೆ.
ಅಲ್ಲ, ನೀವು ಎಷ್ಟು ಕೊಟ್ಟು ತಗೊಂಬಂದ್ರಿ?
ಸೊ ನಾನು ಈ ಪ್ರಾಣಿನ ಬೆಲೆ ಅಂತ ನಾನು ಏನು ಇಡಲ್ಲ ಸರ್, ಯಾಕಂದರೆ ಆ ಪ್ರೀತಿ ನನಗೆ ಇದೆ. ಹಾರ್ಸ್ ಲವರು, 6 ವರ್ಷದಿಂದ ನಾನು ಕುದುರೆಗಳ ಮೇಲೆ ತುಂಬ ರಿಸರ್ಚ್ ಮಾಡಿದ್ದೀನಿ, ರೈಡಿಂಗು ಕಲ್ತು ರೈಡಿಂಗ್ ಕಲಿಸಿದ್ದೀನಿ, 100 ಮಕ್ಕಳ ಮೇಲೆ ಫ್ರೀ ಕ್ಲಾಸಸ್ ಕೊಟ್ಟಿದ್ದೀನಿ. ಸೊ ಜನರಿಗೆ ಗೊತ್ತಾಗಲಿ, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ರೈತರ ಮಕ್ಳಿಗೆ ಗೊತ್ತಾಗಲಿ, ಫ್ರೀ ಕ್ಲಾಸಸ್ ಕೊಡ್ತಾಯಿದ್ದೀವಿ, ವರ್ಕ್ಶಾಪ್ ಮಾಡ್ತಾಯಿದ್ದೀವಿ, ಹಾರ್ಸಸ್ ಬಗ್ಗೆ ಇರಲಿ, ರೈಡಿಂಗ್ ಬಗ್ಗೆ ಇರಲಿ, ಒಂದು ಸೋಷಿಯಲ್ ಕಾಸ್ಗೆ ನಾನು ಈ ಸ್ಪೋರ್ಟ್ಸ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ ಸರ್.
Thank you sir.